ಇದು ಈಗಿನ ಜನ್ರೇಷನ್ ಮಕ್ಕಳು ನೋಡ್ರಿ, ಅವರ ಅರ್ಜುನ್ ರೆಡ್ಡಿ ಅಂತ ನೋಡಿದ್ರಲ್ಲ.
ಯಾವ್ದು ಆಟಿಟ್ಯೂಡ್ ಅಂತ ಆ ಮೂವಿ ಈ ಮೂವಿ ಹೆಸರು ಹೇಳ್ತಾರೆ. ಆಟಿಟ್ಯೂಡ್ಗೆ ಅಪ್ಪ ಉಪೇಂದ್ರ 20ನೇ ತಾರೀಕು ಬರುತ್ತೆ.
ಉಪೇಂದ್ರ ಮೂವಿ
ಆಟಿಟ್ಯೂಡ್ಗೆ ಅಪ್ಪ ಯಾರು ಅಂತ ಅವಾಗ ಗೊತ್ತಾಗುತ್ತೆ.
ಕರೆಕ್ಟ್.
ಸೈಲೆಂಟ್ ಆಗಿರೋ ಡೈಲಾಗ್ ಹೇಳಿ.
ಹೇಳಿ ಸರ್, ಪರವಾಗಿಲ್ಲ.
ಯಾವ ಸಿನಿಮಾ ತುಂಬಾ ಕಾಡುತ್ತೆ ಉಪ್ಪಿ ಸರ್?
ಹೇಳಿ, ಮಾತಾಡ ಮಾತಾಡ.
ಯಾವ ಸಿನಿಮಾ ತುಂಬಾ ಕಾಡುತ್ತೆ ನಿಮಗೆ?
ಎ ಮೂವಿ
ಯಾಕೆ?
ಅದು ಎಷ್ಟು ಸಲ ನೋಡಿದ್ರು ಇನ್ನೂ ನೋಡಬೇಕು ನೋಡಬೇಕು ಅನಿಸುತ್ತೆ. ಅಷ್ಟೇ ಕ್ರಿಯೇಟಿವ್ ಆಗಿದೆ. ಅದಕ್ಕೆ ಸ್ಕ್ರೀನ್ ಪ್ಲೇ ಎಲ್ಲ ಸೂಪರ್ ಆಗಿದೆ.
ಸ್ಕ್ರೀನ್ ಪ್ಲೇ.
ರಿಯಲ್ ಸ್ಟಾರ್ ಏನಿದ್ರು ರಿಯಲ್ ಆಗಿ ಶೂಟ್ ಮಾಡ್ತಾರೆ ಅಂತ ತುಂಬ ಇಷ್ಟ ಆಗ್ತಿದೆ. ಹೊರ ವರ್ಷನೂ ಬರ್ತೀವಿ, ಮಂಡ್ಯದಿಂದ ಬರ್ತೀವಿ ನಾವಿಬ್ಬರು.
ಓಕೆ, ಮಂಡ್ಯದಲ್ಲಿ ಅಂದ್ರೆ
ನಾನು ನಂಜನಗೂಡಿಂದ ಬಂದಿರೋದು. ನಾನು ಪಕ್ಕ ಉಪೇಂದ್ರ ಅಭಿಮಾನಿ. ನಾನು ಬೆಳಗ್ಗೆ ಒಂದು 5 ಗಂಟೆಗೆ ಬಂದಿರೋದು ನಾನು ಇಲ್ಲಿಗೆ. ಫಸ್ಟ್ನೇ ಮೊದಲನೇ ಹೇಳಕ್ಕೆ ನಾನು 56ನೇ ಹುಟ್ಟು ನಮ್ಮ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಕರ್ನಾಟಕ ಕಿಂಗ್ ನಮ್ಮ ದಾದ ಫಸ್ಟ್ ವಿಷ್ಣುವರ್ಧನ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೇರೆ ಫ್ರೆಂಡ್ಸ್ಗಳು ಅವ್ರ ಫ್ರೆಂಡ್ಸ್ ನೋಡಿ ಇವ್ರ ಫ್ರೆಂಡ್ಸ್ ನೋಡಿ ಅಂತ ಹೇಳ್ತಾರೆ, ಗಲಾಟೆ ಮಾಡ್ತಾರೆ. ನಮ್ಮ ಬಾಸ್ ಹೇಳ್ತಾರೆ ಫಸ್ಟ್ ಕನ್ನಡ ಸಿನಿಮಾ ನೋಡಿ ಅಂತ ಹೇಳ್ತಾರೆ ಅವರು. ನಮ್ಮ ಬಾಸ್ ಅವರು ಆ ಕ್ರೇಜ್ ಅಂದ್ರೆ ಯಾರು ನೋಡಿ ಕೇಳ್ಕೊಬನ್ನಿ, ಒಬ್ರು ನೋಡಿದ್ರೆ ಇವ್ರು ಅವ್ರ ಫ್ರೆಂಡ್ಸ್ ಇವ್ರ ಫ್ರೆಂಡ್ಸ್ ಅಂತ ತಂದು ಗಲಾಟೆ ಇಡ್ತಿದ್ದಾರೆ. ಮೊದಲು ಅದು ನಮ್ಮ ಕನ್ನಡ ಇಂಡಸ್ಟ್ರಿ ನಿಲ್ಲಿಸ್ಬೇಕು. ಮೊದಲು ಫಸ್ಟ್ ಕನ್ನಡ ಇಂಡಸ್ಟ್ರಿ ಸಿನಿಮಾ ಉಳಿಸ್ಬೇಕು. ಅವ್ರ ಬಾಸು ಇವ್ರ ಬಾಸು ಎಲ್ಲ ಫಿಲಮ್ ನೋಡ್ಬೇಕು. ಯಾಕೆ ತೊಂದರೆ ಮಾಡ್ತಾರೆ? ನಂಬರ್ 1 ಅಪ್ಪು ಬಾಸು ಅವರು ಹೇಳಿದ್ದಾರೆ, ಮೊದಲು ಯಾವುದೇ ಫಿಲಮ್ ಫಸ್ಟ್ ಕನ್ನಡ ಸಿನಿಮಾ ನೋಡಿ ಅಂತ. ಮಸ್ತ್ ತಂದು ಹಾಕ್ತಿದ್ದಾರೆ ಪ್ರತಿ ಮೀಡಿಯಾದವ್ರು ಅಷ್ಟೇ ಸರ್ ಹೇಳ್ತಿದ್ದೀನಿ. ಮೀಡಿಯಾದವ್ರು ನೀವು ಎಲ್ಲ ಸಪೋರ್ಟ್ ಮಾಡ್ತಿದ್ದೀರಲ್ವ, ಅವ್ರ ಮೀಡಿಯಾ ಪ್ರತಿಯೊಂದು ಯಾವುದೇ ತಪ್ಪು ಏನೇ ಆಗಲಿ ಫಸ್ಟ್ ಏನು ಸರ್ವಿಸ್ ಇದು ತಿಳ್ಕೊಬೇಕು ಅವರು. ತಿಳ್ಕೊಂಡ್ಮೇಲೆ ಅದು ಹೇಳ್ಬೇಕು ಅವರು. ಪ್ರತಿಯೊಂದು ಮೀಡಿಯಾದಲ್ಲಿ ದರ್ಶನ್ ಸರ್ಗೆ ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ ಸರ್. ಪ್ರತಿಯೊಂದು ನೀವು ಎಲ್ಲ ಹೇಳಕ್ಕೆ ಹೋಗ್ಬರ್ತದೆಲ್ಲ. ಒಂದು ತಪ್ಪು ಯಾಕೆ ಕ್ಲಿಯರಿಟಿ ಏನಾರ ತಿಳ್ಕೊಂಡು ಮಾತಾಡ್ಬೇಕು ಸರ್. ಅದು ತಪ್ಪು ಯಾರದೇ ಆಗಿರಲಿ ಏನೇ ಆಗಿರಲಿ, ದರ್ಶನ್ ಸರ್ ಏನೇ ಆಗಲಿ ಪ್ರತಿಯೊಬ್ಬರು ಏನಾದರೂ ತಿಳ್ಕೊಂಡು ಮಾತಾಡ್ಬೇಕು ಸರ್. ಅವ್ರು ಒಬ್ಬರು ನಾನು ಒಬ್ಬ ಉಪೇಂದ್ರ ಅಭಿಮಾನಿಯಾಗಿ ಹೇಳ್ತೀನಿ, ಬೇರೆ ಏನಿಲ್ಲ. ಅದು ಏನೇ ಆಗಿರೋ ಉಪೇಂದ್ರ ಹೋಗಿ ಬಂದಿದ್ದೀನಿ. ಜೈ ಉಪ್ಪಿ ಬಾಸ್ ಅಷ್ಟೇ ಸರ್ ಹೇಳೋದು.
ಇನ್ನೊಂದು ಸರ್, ಮೀಡಿಯಾದವ್ರ ಬಗ್ಗೆ ಈಗ ದರ್ಶನ್ ತಪ್ಪು ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಮತ್ತೆ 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 ಅದನ್ನೇ ತೋರಿಸ್ತಾ ಇರ್ತಾರೆ. ಬಟ್ ಉಪೇಂದ್ರ ಅವರು ಪ್ರಜಾಕೀಯ ಅಂತ ಒಂದು ಪಕ್ಷ ಕಟ್ಟಿದ್ದಾರೆ. ಅವ್ರ ಇಂಟೆನ್ಷನ್ ಏನಿದೆ ಅವೇನು ಮಾತಾಡಲ್ಲ. ಒಳ್ಳೊಳ್ಳೆ ಇದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಅವರು ಹೈಪ್ ಸಿಗ್ತಿಲ್ಲ, ಅದ್ರ ಬಗ್ಗೆ ಪ್ರಚಾರ ಸಿಗ್ತಿಲ್ಲ. ಬಟ್ ಬೇರೆ ದರ್ಶನ್ಗೆ ಅದ್ಯಾವುದೋ ಸರ್ಜಿಕಲ್ ಚೇರ್ ಬೇಕಂತೆ, ಅವನಿಗೆ TV ಬೇಕಂತೆ, ಅದು ಬೇಕಂತೆ ಇದು ಬೇಕಂತೆ ಅಂತೆಲ್ಲ ತೋರಿಸ್ತಿದ್ದೀರಿ. ಬಟ್ ಅವೆಲ್ಲ ತಪ್ಪು. ಈ ಥರ ಅವರು ಪ್ರಜಾಕೀಯ ಅಂತ ಕ್ರಿಯೇಟ್ ಮಾಡಿ 6-7 ವರ್ಷ ಆಯಿತು. ಬಟ್ ಅದಕ್ಕೆ ಕರೆಕ್ಟಾಗಿ ಇದು ಸಿಗ್ತಿಲ್ಲ. ಯಾವ ಟಿವಿಲೂ ಯಾವ ಮೀಡಿಯಾದಲ್ಲೂ ತೋರಿಸೋದೇ ಇಲ್ಲ ಪ್ರಜಾಕೀಯದ ಬಗ್ಗೆ.
ಎಲ್ಲೂ ತೋರಿಸ್ತಿಲ್ಲ ಸರ್,
ಎಲ್ಲೂ ಸಹ ತೋರಿಸ್ತಿಲ್ಲ. ಒಳ್ಳೆ ವಿಷಯನ ನೀವು ಸ್ವಲ್ಪ ಜನಕ್ಕೆ ಸ್ಪ್ರೆಡ್ ಮಾಡಬೇಕು. ಮೇನ್ ಮೀಡಿಯಾನೇ ಈಗ ಎಲ್ಲರನ್ನೂ ಫೀಡ್ ಮಾಡಬೇಕು.
ಮಾಡ್ಬೇಕು ಅಂದ್ರೆ ಸರ್ ನಿಮ್ಮಿಂದನೇ ಒಂದು ಉದ್ಧಾರ ಆಗ್ಬೇಕಂದ್ರೂ ನಿಮ್ಮಿಂದನೇ, ಹಾಳಾಗ್ಬೇಕು ಏನಕ್ಕೆ ಎಲ್ಲ ವಿಚಾರ ತೋರ್ಸೋದು ನಿಮ್ಮಿಂದನೇ ಸರ್. ಅದು ಒಂದು ಒಳ್ಳೆ ತೋರ್ಸೋದು ನೀವೇ, ಕೆಟ್ಟದ್ದು ತೋರ್ಸೋದು ನೀವೇ. ಜನ TV ತಲುಪೋದಲ್ಲ ನೀವು ಮಾಡೋದ್ರೆ ನೀವೇ. ಒಳ್ಳೆ ಕೆಲಸನೂ ಮಾಡ್ತೀರಾ, ತಪ್ಪು ಕೆಲಸನೂ ಮಾಡ್ತೀರಾ, ಎಲ್ಲ ಅದು ತಿಳ್ಕೊಂಡು ಸ್ವಲ್ಪ ಯಾರು ತಪ್ಪಿದೆ ಏನಿದೆ ಅದು ಸ್ವಲ್ಪ ಕ್ಲಿಯರಿಟಿ ಕೊಟ್ಟರೆ ಸರ್ ಎಲ್ಲರಿಗೂ ಸ್ವಲ್ಪ ಸಮಾಧಾನ ಇರುತ್ತೆ ಅಷ್ಟೇ ಸರ್. ನಾನು ಹೇಳಕ್ಕೆ
ಇಂಥ ಒಳ್ಳೊಳ್ಳೆ ವಿಷಯಗಳನ್ನ ತೋರಿಸ್ಬೇಕು. ಪ್ರಜಾಕೀಯ ಅಂದ್ರೇನು, ಅದ್ರಲ್ಲಿ ಏಂತಕ್ಕೆ ಅವ್ರಿಗೆ ಪಕ್ಷನ ಕ್ರಿಯೇಟ್ ಮಾಡಿದ್ದಾರೆ, ಅದ್ರಲ್ಲಿ ಏನು ಮಾಡಬೇಕು, SOP ಅಂದ್ರೇನು, ಆ ಥರದ್ದೆಲ್ಲ ಅವೆಲ್ಲ ತೋರಿಸಲ್ಲ. ಬರೀ ಅದು ಇದು ಆ ಥರ ಇವು ಅವ್ನಿಗೆ ಡೈವರ್ಸ್ ಆಯಿತು, ಇವಳಿಗೆ ಡೈವರ್ಸ್ ಆಯಿತು, ಅದು ಮಾಡಿಸಿದ್ರಿ ಇದು ಮಾಡಿಸ್ರಿ, ಬರೀ ಈ ಥರದವನ್ನೇ ತೋರಿಸ್ತಾ ಇರ್ತೀರಾ. ಅದರಿಂದ ಏನು ಕಲಿತಾರೆ, ಏನು ಮೋಟಿವೇಟ್ ಆಗ್ತಾರೆ ಅಂತ ಗೊತ್ತಾಗಲ್ಲ. ಈ ಥರದವು ಏನು ತೋರಿಸೋದೇ ಇಲ್ಲ ನೀವು.
ದಯವಿಟ್ಟು ಸ್ವಲ್ಪ ಈ ಥರದ ವಿಷಯದ ಬಗ್ಗೆ ನೀವು ಹೆಚ್ಚಿನ ಅರಿವು ಮೂಡಿಸ್ಬೇಕು ಜನಗಳಿಗೆ. ಪ್ರಜಾಕೀಯ ಅಂದ್ರೇನು, ಇವ್ರು ಏನಕ್ಕೆ ಯಾವ ಕಾನ್ಸೆಪ್ಟ್ನಿಂದ ಕ್ರಿಯೇಟ್ ಮಾಡಿದ್ದಾರೆ, ಅದನ್ನ ನೀವು ಸ್ವಲ್ಪ ತೋರಿಸ್ಬೇಕು ಅಷ್ಟೇ ಸರ್.